ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಸ್ವಲ್ಪ ಒಂದು 3 ಸ್ಪೂನಷ್ಟು ಒಣ ಕೊಬ್ಬರಿ, ಒಂದು 4-5 ಸ್ಪೂನಷ್ಟು ರವೆ, ಒಂದು 4-5 ಸ್ಪೂನಷ್ಟು ಬೆಲ್ಲ, ಒಂದು 3 ಏಲಕ್ಕಿ, ಸ್ವಲ್ಪ ನಾನು ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇದೆಲ್ಲ ಸೇರಿಬಿಟ್ಟು ಕರ್ಚಿಕಾಯಿ ಮಾಡೋದು ನಾನು ನಿಮಗೆ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಇರೋದಕ್ಕೆ ಇದು ರವೆ, ಒಣ ಕೊಬ್ಬರಿ, ಬೆಲ್ಲ ಹಾಕಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಕರ್ಚಿಕಾಯಿ ಇದೆಲ್ಲ ಮಿಕ್ಸ್ ಮಾಡಿ ಹೇಗೆ ಕರ್ಚಿಕಾಯಿ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಟ್ಲಿಟ್ಕೋಬೇಕು. ಆ ಬಟ್ಲಿಗೆ ನಾನು ರವೆ ಹಾಕ್ತಾಯಿದ್ದೀನಿ. ಇವಾಗ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ನಾನು ಕುಟ್ಟಿಟ್ಕೊಂಡಿದ್ದೆ, ಏಲಕ್ಕಿ ಕುಟ್ಟಿರೋದು ನಾನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಏಲಕ್ಕಿ ಕುಟ್ಟಿ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನೀವು ಬೇಡ ಅನ್ನೋರಿದ್ದರೆ ಸಿಪ್ಪೆನೂ ತೆಗಿಬೋದು. ಇವಾಗ ಇದನ್ನು ನಾವು ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿ ಒಣ ಕೊಬ್ಬರಿ, ಬೆಲ್ಲ, ರವೆ, ಏಲಕ್ಕಿ ಹಾಕಿ ಮಾಡೋದ್ರಿಂದ ಕರ್ಚಿಕಾಯಿ ತುಂಬ ಚೆನ್ನಾಗಾಗುತ್ತೆ. ಟೈಮು ಜಾಸ್ತಿ ತೊಗೊಳ್ಳಲ್ಲ. ಜಾಸ್ತಿ ಕೆಲಸ ಮಾಡೋದಿತ್ತಂದರೆ ಇದನ್ನೇ ಅರ್ಜೆಂಟಿಗೆ ಬೇಗ ಆಗುತ್ತೆ. ಇದು ದೇವ್ರ ಗಿಡಕ್ಕೆ ಸ್ವಲ್ಪ ಒಂದು 1/4 kg ಒಳಗೆಲ್ಲ ಮುಗಿದೋಗುತ್ತೆ. ಇದು ಒಂದು 10-15 ಕರ್ಚಿಕಾಯಿ ಆಗ್ತಾವೆ. ಇವಾಗ ನಿಮಗೆ ನಾನು ಕರ್ಚಿಕಾಯಿ ಮಾಡಿ ತೋರಿಸ್ತೀನಿ. ಮೈದಾ ಹಿಟ್ಟು ನಾನು ಫಸ್ಟೇ ಕಲಸಿಟ್ಕೊಂಡಿದ್ದೆ. ನೀವು ಸೇಮ್ ಗೋಧಿ ಹಿಟ್ಟು ಹೆಂಗೆ ಕಲಿಸ್ತೀರಾ ಅದೇ ಥರ ತೆಳ್ಳಗೆ ಕಲ್ಸ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಈ ಥರ ಮಾಡ್ಕೊಂಬಿಟ್ಟು ನಾವು ಚಿಕ್ಕ ಚಿಕ್ಕದಾಗೆ ಉಂಡೆ ಮಾಡ್ಕೊಳ್ಳೋಣ. ಉಂಡೆ ಮಾಡ್ಕೊಂಬಿಟ್ಟು ನಾವು ಇವಾಗ ಕರ್ಚಿಕಾಯಿ ಮಾಡೋಣ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನಾವು ರೌಂಡ್ ರೌಂಡ್ ಉಂಡೆ ಮಾಡಿ ಇಟ್ಕೊಂಬಿಟ್ಟು ನಾನು ಬೇಗ ನಿಮಗೆ ಎಲೆ ಮಾಡಿ ತೋರಿಸ್ತೇನೆ. ಹಿಟ್ಟು ಹಚ್ಬಿಟ್ಟು ನಾವು ಹಿಂಗೆ ತೀಡಬೇಕು. ಪೂರಿ ತೀಡ್ತೀವಲ್ಲ ಅದೇ ಥರ ನಾವು ಎಲೆ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನೀವು ಕೈಲೇ ತುಂಬೋದಾದರೆ ಹಿಂಗೆ ಉದ್ದಕ್ಕೆ ತುಂಬ್ಕೊಳ್ಳಿ. ಆ ಥರ ಇಲ್ಲ ಅಂದರೆ ಹಿಂಗೆ ದೊಡ್ಡದಾಗಿ ಮಾಡ್ಕೊಂಡು ಕರ್ಚಿಕಾಯಿ ಮಾಡೋದೇ ಬರುತ್ತೆ, ಅದರಲ್ಲೇ ನಾವು ಮಾಡ್ಕೋಬೋದು. ನಾನು ಇದೇ ಥರ ಎಲ್ಲನೂ ಎಲೆಗಳು ಮಾಡಿ ನಿಮಗೆ ಕರ್ಚಿಕಾಯಿ ತುಂಬೋದು ತೋರಿಸ್ತೀನಿ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನೋಡಿ ಇಷ್ಟು ದೊಡ್ಡದಾಗಿರಬೇಕು. ಇವಾಗ ನಾನು ಇದು ಎಲೆ ಮಾಡಿದಾಗಿದೆ, ನಾನು ತುಂಬೋದು ತೋರಿಸ್ತೀನಿ. ಈ ಥರ ಕರ್ಚಿಕಾಯಿ ಮಾಡೋದು ಇದು ಸಿಗುತ್ತೆ ನಿಮಗೆ. ಈ ಥರ ಹಾಕೊಂಬಿಟ್ಟು ನಾವು ನೀಟಾಗಿ ಕರ್ಚಿಕಾಯಿ ತುಂಬ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು, ಕಷ್ಟನೂ ಅನಿಸಲ್ಲ. ಸ್ವಲ್ಪ ಇವಾಗ ನೀರು, ಇಲ್ಲೆಲ್ಲ ನೀರು ಸ್ವಲ್ಪ ಸ್ವಲ್ಪ ನೀವು ಬಡಿಸಿದ್ರೆ ಬಡಿಸ್ಲಿ ತೊಗೋಬೋದು, ಇಲ್ಲ ಅಂದರೆ ಹಿಂಗೆ ಕೈಲೇನು ಹಚ್ಕೋಬೋದು.
ನೋಡಿ, ಈಜಿ, ತುಂಬ ಕಷ್ಟನೂ ಆಗಲ್ಲ ಇದು. ಇವಾಗ ಈ ಥರ ನಾವು ಮಾಡಿ ಇಟ್ಕೊಂಡು ಎಣ್ಣೆಲಿ ಕರ್ಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ಇದು ಉಳಿದು ಹಿಟ್ಟಿರಲ್ಲೂ ಲಾಸ್ಟ್ಗೆ ಈ ಥರ ಉಂಡೆ ಮಾಡ್ಕೊಂಡು ಇನ್ನೂ ಒಂದು ಕರ್ಚಿಕಾಗುತ್ತೆ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಕರ್ಚಿಕ ಮಾಡೋದಿದ್ರೆ ತುಂಬ ಈಜಿ, ನಿಮಗೆ ಕಷ್ಟ ಅನಿಸೋದಿಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಇದನ್ನೇನು ಮಾಡ್ತಾಯಿದ್ದೀನಿ ಅಂದರೆ, ನೀರು ಹಚ್ಚಿ ನೀವು ಹಾಲು ಇಲ್ಲ ನೀರು ತೊಗೊಂಡ್ಬಿಟ್ಟು ದಂಡಿಗೆ ಹಚ್ಬಿಟ್ಟು ನೀಟಾಗಿ ಹಿಂಗೆ ಒತ್ತಿದ್ರೆ, ಎಣ್ಣೆಲಿ ಹಾಕಿದರೆ ಬಾಯಿನೇ ಬಿಡಲ್ಲ. ಇದೇ ಥರ ನೀವು ಎಲ್ಲನೂ ಮಾಡ್ಕೋಬೇಕು. ಇವಾಗ ನಾನು ಎಲ್ಲನೂ ಮಾಡ್ಕೊಂಬಂದು ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆಲಿ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಎಣ್ಣೆ ಕಾಯ್ದಿದೆ. ಇವಾಗ ಒಂದೊಂದಾಗಿ ನಾನು ಬಿಡ್ತಾಯಿದ್ದೀನಿ. ಈ ಥರ ಹಬ್ಬಕ್ಕೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ತುಂಬ ಕೆಲಸ ತಗೊಳ್ಳಲ್ಲ ಇದು. ಒಂದೆರಡೇ ಎರಡು ನಿಮಿಷದಲ್ಲೇ ರವೆ ಹುರ್ಕೊಂಡು ಕಾಯಿ ತುರಿ ಸ್ವಲ್ಪ ಬೆಲ್ಲ ಕುಟ್ಟಿ ಹಾಕ್ಬಿಟ್ರೆ ಆಯಿತು, ಕರ್ಜಿಕಾಯಿ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾವಂತೆ. ಅವಾಗೆ ಮಾಡಿದ ತಕ್ಷಣ ಕರೆದ್ಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದೇ ಥರ ನೀವು ಮಾಡ್ಕೊಂಡು ಇಟ್ಕೋಬೋದು. ಯಾವಾಗೂ ಒಂದೇ ಥರ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ರವೆ ಹಾಕಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು 2 ನಿಮಿಷ ಇದನ್ನು ಬಿಟ್ಟರೆ ಚೆನ್ನಾಗಿ ಗರಿಗರಿಯಾಗಿ ಬರ್ತಾವೆ. ಸ್ವಲ್ಪ ಇದು ಬೆಳ್ಳಗೆ ತೆಗಿಯೋಕ್ಕೆ ಹೋಗಬೇಡಿ. ದೇವ್ರ ಗಿಡದಾದ್ರೆ ಸ್ವಲ್ಪ ಮೀಡಿಯಮಾಗಿ ತೆಗೀರಿ. ಮನೇಲಂದ್ರೆ ಗರಿಗರಿಯಾಗಿ ಕೆಂಪಗಾಗೋವರೆಗೂ ಕರೀರಿ. ಇವಾಗ ನಂಗೆ ದೇವ್ರ ಗಿಡಕ್ಕಂತ ಮಾಡ್ತಾಯಿರೋದು, ಅದಕ್ಕೆ ನಾನು ಸ್ವಲ್ಪ ಕೆಂದು ಬಣ್ಣ ಬರೋವರೆಗೂ ಕರಿತೀನಿ. ಜಾಸ್ತಿ ಕಲರ್ ಬರೋವರೆಗೂ ಬಿಡೋಕ್ಕೆ ಹೋಗಬೇಡಿ. ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ತಗೋತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ಯಾಕಂದರೆ ತುಂಬ ಕಲರ್ ಬರೋವರೆಗೂ ಮಾಡೋಕ್ಕೆ ಹೋಗಬೇಡಿ. ದೇವ್ರ ಮುಂದೆ ಇಡೋದ್ರಿಂದ ತುಂಬ ಚೆನ್ನಾಗಿ ಈ ಥರ ತೆಗೆದ್ರೆ ಕಲರು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ರವೆ ಒಣ ಕೊಬ್ಬರಿ ಬೆಲ್ಲದಿಂದ ಮಾಡಿರೋ ಕರ್ಚಿಕಾಯಿ ರೆಡಿ ಆಯಿತು. ಇದೇ ಥರ ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಥರ ಕರ್ಚಿಕಾಯಿ ಮಾಡೋಕ್ಕೆ ಟೈಮ್ ತೊಗೊಳ್ಳಲ್ಲ, ಬೇಗ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಸಾಕು, ಒಂದು 50-100 ಕರ್ಚಿಕಾಯಿ ಮಾಡ್ಬೋದು. ನಾನು ಒಂದು 4-5 ಸ್ಪೂನು ರವೆಯಿಂದ ಮಾಡಿರೋದಿದು. 15-20 ಕರ್ಚಿಕಾಯಿ ಆಗಿದೆ. ಇದೇ ಥರ ನೀವು ಮಾಡ್ಕೋತೀರಿ ಅಂದ್ಕೊಂಡಿದ್ದೀನಿ. ಈ ಕರ್ಚಿಕಾಯಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.